ಮೊದಲನೇ ವೈರಿ ನಮಗೆ ಎಚ್ ಸಿ mahadevappa ನವರು. ನೆಕ್ಸ್ಟ್ ಬರ್ತೀವಿ ಇನ್ನುವೇ mysuru ಜಿಲ್ಲೆನಲ್ಲಿ ಎಚ್ ಸಿ mahadevappa ನವರು ಇರೋಂಥ ಸರ್ಕಾರಿ ಪೋಸ್ಟ್ಗಳಲ್ಲಿ, ಪರಿಶಿಷ್ಟ ಜಾತಿ ಒಳಗಡೆ ಇರೋಂಥ ಪೋಸ್ಟ್ನಲ್ಲಿ ಒಲೆಯರ್ಗೆ ಎಷ್ಟು ಕೊಟ್ಟಿದ್ದಾರೆ, ಮಾದಿಗರಿಗೆ ಎಷ್ಟು ಕೊಟ್ಟಿದ್ದಾರೆ, ಬೋವಿ ಲಂಬಾಡಿಗೆ ಎಷ್ಟು ಕೊಟ್ಟಿದ್ದಾರೆ, ಈ ಪಟ್ಟಿ ತಗೊಬಂದು ತೋರಿಸ್ತೀವಿ ನಿಮಗೆ, ಕಾನೂನಿನ ಪಟ್ಟಿ ತೋರಿಸ್ತೀವಿ. ಈ ಎಚ್ ಸಿ mahadevappa ನವರೇನೆ ಈ ಒಂದು ಜಾತಿ ಮೇಲೆ ದೊಡ್ಡ ಮಟ್ಟದ ದೌರ್ಜನ್ಯ ಧೋರಣೆ ಮಾಡ್ತಿರಂತವ್ರು. ಯಾಕೆಂದ್ರೆ ಅವರು ಮಾದಿಗರ ನಂಬರ್ 1 ವೈರಿ ಎಚ್ ಸಿ mahadevappa ನವರು. ಈ ವೈರಿ ಅಂದ್ಮೇಲೆ ಸಹಜವಾಗಿ ಅವರ ಸಮಾಜನ ಪುಸ್ಲಾಯಿಸ್ಕೊಳ್ಳೋದಕ್ಕೆ ಇದನ್ನ ಜಾರಿ ಮಾಡಿ ನಿಮ್ ಪರ ಇದ್ದೀನಿ. ಇಲ್ಲಿ ನೋಡಿ, ಸರ್ಕಾರ ಎಲ್ಲ ಇದೆ, ಇದು ಆರ್ ಆರ್ ಪೋಸ್ಟ್ ಅಲ್ಲಿ ಇರೋದೆಲ್ಲ ಎಲ್ಲ ನಮ್ಮವ್ರಿಗೆ ಕಿತ್ಕೊಂಡಿದ್ದೀನಿ. ಇದನ್ನ ತೋರಿಸ್ಬಿಟ್ಟು ಆ ಸಮಾಜದ ಲೀಡ್ರು ಅಂತ ಅನ್ಸ್ಕೊಳ್ಳೋದಕ್ಕೆ ಈ ಸಮಾಜನ ತುಳಿತಾ ಇದಾರೆ ಎಚ್ ಸಿ mahadevappa ನವರು. ಯಾವುದು ಎಲ್ಲ ಪೋಸ್ಟ್ಗಳುವೆ ಸರ್ಕಾರಿ ಮತ್ತು ಸರ್ಕಾರಿ ರೆಕಗ್ನೈಸ್ ಪೋಸ್ಟ್ಗಳು ಏನಿದೆ, ಅದು ಜುಡಿಷಿಯಲ್ ಸಿಸ್ಟಮ್ ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು, ಸರ್ಕಾರಿ ನೌಕರಗಳಿರ್ಬೋದು, ಮೂಡಾ ಕಾರ್ಪೊರೇಷನ್ ಇರ್ಬೋದು. ಇಲ್ಲಿ ಪರಿಶಿಷ್ಟರು ಎಷ್ಟಿದ್ದಾರೆ, ಪರಿಶಿಷ್ಟರು ವಲಯರು ಎಷ್ಟಿದ್ದಾರೆ, ಮಾದಿಗರು ಎಷ್ಟಿದ್ದಾರೆ, ಇತರರು ಎಷ್ಟಿದ್ದಾರೆ, ಪಟ್ಟಿನ ನಿಮ್ಮ ಮುಂದೆ ಇಡ್ತೀವಿ. ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಸಹ ಈ ಏನು ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆನಲ್ಲಿ ಅದು one of the main point. ವಲಯ ಮಾದಿಗ ಅನ್ನೋಂಥದ್ದನ್ನ ಸೆಗ್ರಿಗೇಟ್ ಮಾಡಿ ಏಕೆ AD A ನಲ್ಲಿ ಅಂತ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡನಲ್ಲಿ ಆ ಪಟ್ಟಿನೂ ಕೂಡ ನಿಮ್ಮ ಮುಂದೆ ಬರುತ್ತೆ. ಆವಾಗ ನಾವೇನ್ ಹೇಳಿದ್ವಿ, ಇಲ್ಲಿ ತನಕ ನಾವು ವಲಯರಲ್ಲಿ ನಮ್ಗೆ ಹತ್ತಾರು ಜನ ಆತ್ಮೀಯರಿದ್ದಾರೆ, ನಮ್ಮನ್ನು ಪ್ರೀತಿ ಮಾಡೋರಿದ್ದಾರೆ. ಇವರು ನಾವು ಸತ್ಯ ಹೇಳಿದ್ರೆ ನಾವು ಈ ಗುಂಪನ್ನ ಆ ಗುಂಪನ್ನ ಎತ್ಕಟ್ತೀವಿ ಅಂತ ಬಿಂಬಿಸ್ತಾರೆ. ಪಟ್ಟಿ ಬರ್ಲಿ, ಮತ್ತೆ ನಿಮ್ ಮುಂದೆ ಬರ್ತೀವಿ ನಾವು. ಯಾರು ಎಲ್ಲ ಕೊಳ್ಳೆ ಹೊಡೆದ್ಮೇಲೆ ಈ ಭಾಸ್ಕರ್ ಪ್ರಸಾದ್ ಅವ್ರು ಚೆನ್ನಾಗಿ ಹೇಳ್ತಾರೆ ಯಾವಾಗ್ಲೂ, ಆ ತೆಂಗಿನಕಾಯಿ ಇದ್ರಲ್ಲ ಕಾಯಿನೆಲ್ಲ ಕರ್ಕೊಂಡು ಕಂಠ ಕೊಡ್ತಿರಲ್ಲ ಹಂಗೆ ಅಂತ. ಏನು ಜಾರಿ ಮಾಡಲ್ಲ ಅಲ್ಲ sir, justice delayed is justice denied. Even ಕಾನೂನು ಹೇಳುತ್ತೆ ಹಂಗೆ. ನಿಮ್ಮ ಆಂಧ್ರ ಪ್ರದೇಶದಲ್ಲಿ ಜಾರಿಯಾಗಿದೆ, ತೆಲಂಗಾಣ ನಿಮ್ congress ಜಾರಿಯಾಗಿದೆ, ಹರಿಯಾಣಲ್ಲಿ ಜಾರಿಯಾಗಿದೆ, ನಿಮ್ಮಲ್ಲಿ ಎಂಪರಿಕಲ್ ಡಾಟಾ ಇದೆ, ನೀವು ಜಾರಿ ಮಾಡ್ತಿಲ್ಲ ಅಂದ್ರೆ ಯಾಕೆ? ಸಿದ್ದರಾಮಯ್ಯನವರು, ಎಚ್ ಸಿ mahadevappa ನವರು ಹಳೆ mysuru ಪ್ರಾಂತ್ಯ ಏನು ವಲಯ ಸಮಾಜದವರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ, ಅವರನ್ನ ಓಲೈಕೆ ಮಾಡೋಂಥದ್ದು. ನಾನು ಹೇಳಿದೆ ಪಟ್ಟಿ, ನಾನು ವಲಯರ ವಿರುದ್ಧ ಅಲ್ಲ, ಇಲ್ಲಿರೋರು ಯಾರು ಅಲ್ಲ, ನಮ್ಗೆ ಹತ್ತಾರು ಜನ ಸ್ನೇಹಿತರಿದ್ದಾರೆ, ನಮ್ಮನ್ನು ಕೂಡ ಬೆಳೆಸಿದ್ದಾರೆ ಅವರು. ಆದ್ರೆ ಇವರ ನೀಚ ಕೆಲಸಗಳನ್ನ ನಾವು ಎಕ್ಸ್ಪೋಸ್ ಮಾಡಿ ಮುಂದಿನ ದಿನದಲ್ಲಿ ನಾವು ರೆಡಿ ಮಾಡ್ತೀವಿ ಮಾದಿಗರು ವಲಯರದ ಒಂದು ಗುಂಪನ್ನ. ಇವ್ರ ತರ ಚಿಲ್ಲರೆ ಕೆಲಸ ಮಾಡ್ಕೊಂಡು ಮಾಡೋದಲ್ಲ, ದಾಖಲೆ ಹೇಳಿ ವಿದ್ಯಾವಂತರು ಬುದ್ಧಿವಂತರು ಗಮನಕ್ಕೆ ತಂದ್ಬಿಟ್ಟು ಮಾಡ್ತೀವಿ.
ಒಂದು ಕಡೆ ಆಂಜನೇಯ ಈಗೇನು ಪಕ್ಷಾತೀತವಾದಂಥ ಹೋರಾಟಕ್ಕೆ ಬಿಜೆಪಿಯವರು ಕರೆ ಕೊಟ್ಟಿದ್ದಾರೆ. ನಾವು ಇಡೀ ರಾಜ್ಯದಾದ್ಯಂತ ಪಕ್ಷಕ್ಕೆ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ, ಒಳ ಮೀಸಲಾತಿ ಜಾರಿಗೊಳಿಸಿ ಅಂತ. ಈ ಮಾಜಿ ಸಚಿವ ಆಂಜನೇಯ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ MLC ಸೀಟ್ಗಳು ಖಾಲಿ ಆಗೋಯ್ತು. ನೀವು ಇನ್ನೆಷ್ಟೇ ಕುಲಕಂಟಕರಾದ್ರು, ನೀವು ನಿಮ್ಮ ಪಕ್ಷದ ಪರವಾಗಿ ಎಷ್ಟೇ ಲಾಬಿ ಮಾಡಿದ್ರು, ನಾನು ಮಾದಿಗರ ಮಗ ಅಂತ ಹೇಳ್ಕೊಂಡು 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 ಕೊನೆಗೆ ನೀವು congress ಇನ ಮಗನೇ ಆಗಿದ್ರು, ನಿಮಗೆ ಮತ್ತೆ MLC ಅಂತ ಸಿಗಲ್ಲ, MLC ಖಾಲಿ ಆಗೋಯ್ತು. ನೀವೊಬ್ರು ಸಚಿವರಾಗಿದ್ದವರು, ಈಗ 20 ನಿಗಮ ಮಂಡಳಿಗಳಿಗೆ ಏನೋ ಪಟ್ಟಿ ಸಿದ್ಧ ಮಾಡ್ತಾ ಇದ್ದಾರೆ. ನಿಮ್ಮ ಘನತೆಗೆ, ನಿಮ್ಮ ಯೋಗ್ಯತೆಗೆ, ನಿಮ್ಮ ಅರ್ಹತೆಗೆ ಮಾಜಿ ಸಚಿವರಾಗಿದ್ದವರು ನಿಗಮ ಮಂಡಳಿಗೆ ಟವಲ್ ಹಾಕುವಂತ ಈನ್ ಕೆಲಸಕ್ಕೆ ಹೋಗಬೇಡಿ ಆಂಜನೇಯ ಅವರೇ. ನಾನು ನಿಮ್ಮ ಸಮುದಾಯದವನೇ ಆಗಿ, ನಿಮ್ಮ ಅಣ್ಣ ತಮ್ಮನಾಗಿ ನಿಮ್ಮನ್ನು ಕಠಿಣವಾಗಿ ಎಚ್ಚರಿಸ್ತಾ ಇದ್ದೀನಿ. ಈ ಹಿಂದೆ ನಾವೇನು KH ಮುನಿಯಪ್ಪವ್ರಿಗಾಗ್ಲಿ RB ತಿಮ್ಮಾಪುರ್ಗಾಗ್ಲಿ ಎಚ್ಚರಿಕೆಯನ್ನು ಕೊಡುವಾಗ ಆಂಜನೇಯನ ಗೌರವ ಸ್ಥಾನದಲ್ಲಿ ಇಟ್ಕೊಂಡಿದ್ವಿ, ಯಾಕೆಂದ್ರೆ ಹೋರಾಟದಲ್ಲಿದ್ದಾರೆ ಅಂತ. ಆದ್ರೆ ನಯವಂಚಕನಾಗಿದ್ದಾನೆ ಆಂಜನೇಯ, ಸಮುದಾಯದ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡ್ತಾರೆ ಕೇವಲ congress ಇನ ಬಕೆಟ್ ಹಿಡಿಯೋದಕ್ಕೆ ಅಂತಂದ್ರೆ ಇಂಥವ್ರನ್ನ ಕ್ಷಮಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ಹೋರಾಟದ ಹಿನ್ನೆಲೆ ಇರ್ಬೋದು, ಹತ್ತಾರು ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟದಲ್ಲಿ ಗುರುತಿಸ್ಕೊಂಡಿರ್ಬೋದು. ಆದ್ರೆ ವಯಸ್ಸಾದಂಗೆಲ್ಲ ಆದಂಗೆಲ್ಲ ಪಕ್ಷದ ಗುಲಾಮ್ಗಿರಿ ಮಾಡುವಂಥದ್ದು, ಒಬ್ಬ ಮುಖ್ಯಮಂತ್ರಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋಲಿಸುವಂಥದ್ದು, ಅಭಿನವ ದೇವರಾಜ್ ಅರಸು ಅಂತ ಕರೆಯುವಂಥದ್ದು, ಇದು ಗುಲಾಮಗಿರಿಯ ಸಂಕೇತ. ನಿಮಗೆ ಹಕ್ಕು, ಅಧಿಕಾರ, ಸೀಟಿನ ವ್ಯಾಮೋಹ ಇದ್ರೆ ನಿಮ್ಮ ಗುಲಾಮಗಿರಿಯನ್ನು ನೀವು ಮಾಡಿ, ಯಾರು ಬೇಡ ಅಂತ ಹೇಳ್ತಿಲ್ಲ. ನಿಮ್ಮ ವೈಯಕ್ತಿಕ ಅಭಿಲಾಷೆಗೆ ನೀವು ಗುಲಾಮಗಿರಿ ಮಾಡಿ.